ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಅಕ್ಕಿ ಹಿಟ್ಟಿನಿಂದ ತಾಲಿಪಟ್ಟು ಮಾಡೋದು ಹೇಗೆ ಅಂತ ತೋರಿಸಿಕೊಡ್ತಾ ಇದ್ದೀನಿ. ನೀವೆಲ್ಲ ಬಹಳಷ್ಟು ರೀತಿಯಲ್ಲಿ ತಾಲಿಪಟ್ಟನ್ನು ಮಾಡ್ಕೊಂಡಿರಬಹುದು. ಹಾಗಿದ್ರೆ ಈ ರೀತಿಯಾಗಿಯೂ ಒಂದು ಸಲ ತಾಲಿಪಟ್ಟನ್ನು ಮಾಡಿ ನೋಡಿ. ಹಾಗಿದ್ರೆ ಬನ್ನಿ ಮಾಡೋದು ಹೇಗೆ ಅಂತ ನೋಡೋಣ. ಇಲ್ಲಿ ನೋಡಿ, ನಾನು ಒಂದು ಗ್ಯಾಸ್ ಮೇಲೆ ಪಾತ್ರೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಇಲ್ಲಿ ನೀರು ಹಾಕ್ತಾ ಇದ್ದೀನಿ. ಇಲ್ಲಿ ಎರಡು ಬೌಲಷ್ಟು ನಾನು ನೀರು ಹಾಕಿದ್ದೀನಿ. ಹಾಗೆಯೇ ಇದಕ್ಕೆ ಖಾರದ ಪುಡಿ ಒಂದು ಟೀ ಸ್ಪೂನಷ್ಟು ಮಸಾಲೆ ಖಾರದ ಪುಡಿ ಹಾಕಿದ್ದೀನಿ. ಮಸಾಲೆ ಖಾರ ಇಲ್ಲಾಂದರೆ ನೀವು ನಾರ್ಮಲ್ ಯಾವ್ದು ಯೂಸ್ ಮಾಡ್ತೀರಿ ಅದನ್ನು ಕೂಡ ಹಾಕ್ಬೋದು. ಕಾಲು ಟೀ ಸ್ಪೂನಷ್ಟು ಅರಿಶಿನ, ಹಾಗೆಯೇ ಒಂದು ಟೀ ಸ್ಪೂನಷ್ಟು ಇಲ್ಲಿ ಉಪ್ಪು ಹಾಕ್ತಿದ್ದೀನಿ ಹಾಕ್ತಾಯಿದ್ದೀನಿ. ಹಾಗೆಯೇ ನಾನಿಲ್ಲಿ ಕಾಶ್ಮೀರಿ ಕೆಂಪು ಮೆಣಸಿನ್ಕಾಯಿ ಖಾರನ ಸ್ವಲ್ಪ ಹಾಕಿದ್ದೀನಿ ಕಲರ್ಗೋಸ್ಕರ. ನೀವು ಬೇಕಿದ್ದರೆ ಹಾಕ್ಬೋದು, ಇಲ್ಲಾಂದರೆ ಇದನ್ನು ಸ್ಕಿಪ್ ಮಾಡ್ಬೋದು. ಇದೇನು ಖಾರ ಹೆಚ್ಚು ಇರಲ್ಲ. ಹಾಗೆಯೇ ನಾನು ಒಂದು ಟೀ ಸ್ಪೂನಷ್ಟು ಇಲ್ಲಿ ಎಣ್ಣೆ ಹಾಕಿದ್ದೀನಿ. ಇದು ಈಗ ಕುದೀತಾ ಇದೆ ಅನ್ನುವಾಗ ಈರುಳ್ಳಿ ಹಾಕಬೇಕು, ಮೊದಲೇ ಹಾಕಬಾರ್ದು. ಈ ಸೈಜ್ ನಾನು ಮೂರು ಈರುಳ್ಳಿ ತೊಗೊಂಡಿದ್ದೀನಿ. ಇವಾಗ ಇಲ್ಲಿ ಕುದೀತಾ ಇದೆ. ಈಗ ನಾನು ಇಲ್ಲಿ ಅಕ್ಕಿ ಹಿಟ್ಟು ಹಾಕ್ತಾಯಿದ್ದೀನಿ. ಅಕ್ಕಿ ಹಿಟ್ಟು ಎರಡು ಬೌಲಷ್ಟು ತೊಗೊಂಡಿದ್ದೀನಿ. ಎರಡು ಬೌಲು ನೀರಿಗೆ ಎರಡು ಬೌಲಷ್ಟು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ನಾವು ಕಡಿಮೆ ಉರಿಯಲ್ಲಿನೇ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಉರಿಯನ್ನು ಹೆಚ್ಚು ಮಾಡಲಿಕ್ಕೆ ಹೋಗಬೇಡಿ. ಸಣ್ಣ ಉರಿ ಇಟ್ಕೊಂಡೆ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಎರಡರಿಂದ ಮೂರು ನಿಮಿಷ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಎರಡರಿಂದ ಮೂರು ನಿಮಿಷನಾದರೂ ಇದನ್ನು ಮಿಕ್ಸ್ ಮಾಡ್ಕೋಬೇಕು ನಾವು. ಇವಾಗ ನೀವು ಇಲ್ಲಿ ನೋಡ್ಬೋದು, ನೋಡಿ ಹಿಟ್ಟು ಕೈಗೆ ಅಂಟ್ಕೊಳ್ತಾ ಇಲ್ಲ. ಆ ರೀ ಅಂಟ್ಕೋಬಾರ್ದು ಹಿಟ್ಟು ಕೈಗೆ, ಆ ರೀತಿ ಆಗಬೇಕು. ಈಗ ಇದರ ಮೇಲೆ ಒಂದು ಐದರಿಂದ ಹತ್ತು ನಿಮಿಷ ಪ್ಲೇಟನ್ನು ಮುಚ್ಚಿಡೋಣ. ಇವಾಗ ಹತ್ತು ನಿಮಿಷ ಆಗಿದೆ. ಇಲ್ಲಿ ನೀವು ಪರಾತ್ನಲ್ಲಿ ಆದರೂ ತೊಗೋಬೋದು, ಒಂದು ತಟ್ಟೆನಲ್ಲಿ ಆದರೂ ತೊಗೋಬೋದು. ನಾನಿಲ್ಲಿ ಗ್ಯಾಸಿನ ಕಟ್ಟೆ ಮೇಲೇ ತೊಗೋತಾ ಇದ್ದೀನಿ. ನಾದಲಿಕ್ಕೆಲ್ಲ ಗ್ರಿಪ್ ಚೆನ್ನಾಗಿ ಸಿಗುತ್ತೆ. ಪರಾತ್ನಲ್ಲಿ ಎಲ್ಲ ನಾದಲಿಕ್ಕೆ ಗ್ರಿಪ್ ಅಷ್ಟು ಚೆನ್ನಾಗಿ ಸಿಗಲ್ಲ, ಅದಕ್ಕೋಸ್ಕರ ನಾನು ಇಲ್ಲಿ ತೊಗೊಂಡಿದ್ದೀನಿ. ಈಗ ಕೈಗೆ ಸ್ವಲ್ಪ ಸ್ವಲ್ಪನೇ ನೀರು ಹಚ್ಕೊಂಡು ನಾವು ನೀರು ಹಚ್ಕೊಂಡು ಸ್ವಲ್ಪ ಬಿಸಿ ಇರುವಾಗಲೇ ಇದನ್ನು ನಾದಬೇಕು ಹಿಟ್ಟು ನಾವು. ನಾನು ಇಲ್ಲಿ ಹೆಚ್ಚು ಯಾವುದು ಇಂಗ್ರೀಡಿಯೆಂಟ್ಸ್ ಹಾಕಲಿಲ್ಲ. ಈರುಳ್ಳಿ, ಉಪ್ಪು, ಖಾರ, ಅರಿಶಿನ ಎಷ್ಟೇ ಹಾಕಿ ನಾನು ಇದನ್ನು ಮಾಡ್ತಾಯಿದ್ದೀನಿ. ಇದು ತುಂಬ ಚೆನ್ನಾಗಿರುತ್ತೆ, ಇಷ್ಟೇ ಸಾಕು ಇದಕ್ಕೆ, ತುಂಬ ಚೆನ್ನಾಗಿರುತ್ತೆ. ನಿಮಗೆ ಬೇಕು ಅನಿಸಿದರೆ ಸ್ವಲ್ಪ ಈರುಳ್ಳಿ ಹಾಕಬಹುದು ಹೆಚ್ಚು, ತುಂಬ ಚೆನ್ನಾಗಿರುತ್ತೆ. ಈ ರೀತಿಯಾಗಿ ಮಾಡಿ ನೋಡಿ ಒಂದು ಸಲ. ಇದನ್ನು ಸ್ವಲ್ಪ ನಾದ್ಕೋಬೇಕು ಕೈಗೆ ಮತ್ತು ಕೆಳಗಡೆ ಸ್ವಲ್ಪ ನೀರು ಹಚ್ಕೊಂಡು ಚೆನ್ನಾಗಿ ನಾದಬೇಕು ಹಿಟ್ಟು. ಹಿಟ್ಟು ಚೆನ್ನಾಗಿ ನಾದಿದ್ರೇ thalipeeth ನಮಗೆ ತಟ್ಟಲಿಕ್ಕೆ ಯೂಸ್ ಆಗುತ್ತೆ. ಈಗ ಇದೇ ರೀತಿ ಎಲ್ಲ ಹಿಟ್ಟು ನಾವು ನಾದ್ಕೋಬೇಕು.
ಇದು ಹಳೆಯ ರೆಸಿಪಿ. ಇದು ನಮ್ಮಮ್ಮ ಎಲ್ಲ ಇದನ್ನು ಮಾಡ್ತಿದ್ರು. ಅಮ್ಮ ಮಾಡ್ತಿರ್ಬೇಕಾದ್ರೆ ನಾವೆಲ್ಲ ಕಾಯ್ತಾ ಕೂತ್ಕೋತಿದ್ವಿ, ಯಾವಾಗ ಅಮ್ಮ ಮಾಡ್ತಾರೆ, ನಮ್ಗೆ ಯಾವಾಗ ಕೊಡ್ತಾರೆ ಅಂತ ಹೇಳಿ.
ಇವಾಗ ಇಲ್ಲಿ ಹಿಟ್ಟು ನಾದಿಯಾಗಿದೆ. ಈಗ ನಾನು ತಾಲಿಪಟ್ಟು ಮಾಡೋದನ್ನು ತೋರಿಸ್ತೀನಿ. ಈಗ ನೋಡಿ, ನಾನು ಇಷ್ಟು ಹಿಟ್ಟು ತೊಗೊಂಡಿದ್ದೀನಿ.
ನಾವು ನಾರ್ಮಲಾಗಿ ರೊಟ್ಟಿ ಮಾಡಲಿಕ್ಕೆ ತೊಗೋತೀವಿ ನೋಡಿ, ಅದಕ್ಕಿಂತ ಸ್ವಲ್ಪ ಹೆಚ್ಚು ತೊಗೋಬೇಕು. ಇದು ಸ್ವಲ್ಪ ದಪ್ಪನೇ ಬರುತ್ತೆ ತಾಲಿಪಟ್ಟು, ತೆಳ್ಳಗೆ ಬರಲ್ಲ. ಈಗ ಸ್ವಲ್ಪ ಕೈಗೆ ನೀರು ಹಚ್ಕೊಂಡು ಸ್ವಲ್ಪ ಹಿಟ್ಟು ನಾದ್ಕೊಳ್ಳಿ. ಇದರಲ್ಲಿ ನಾದ್ಕೊಳ್ಳೋದು ಮೇನು, ಚೆನ್ನಾಗಿ ಹಿಟ್ಟು ನಾದ್ಕೋಬೇಕಾಗ್ತದೆ ನಾವು. ನಾನು ಇದರಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಲಿಲ್ಲ, ನೀವು ಬೇಕಿದ್ದರೆ ಕೊತ್ತಂಬರಿ ಸೊಪ್ಪು ಹಾಕಬಹುದು. ಕೈಗೆ ಸ್ವಲ್ಪ ನೀರು ಹಚ್ಕೊಂಡು ಈ ರೀತಿಯಾಗಿ ಮಾಡಿಕೊಳ್ಳಿ. ಈಗ ಸ್ವಲ್ಪ ಕೈಗೆ ಎಣ್ಣೆ ಮತ್ತು ಚೂರು ನೀರು ಹಚ್ಕೊಳ್ಳಿ. ಹಚ್ಕೊಂಡು ಈಗ ಇದನ್ನು ನಾವು ಕೈ ಮೇಲಿನ ರೊಟ್ಟಿ ಅಂತಾರೆ ನೋಡಿ, ಅಕ್ಕಿ ರೊಟ್ಟಿ, ಆ ರೀತಿಯಾಗಿ ನಾವು ಈ ರೊಟ್ಟಿಯನ್ನು ಮಾ ಚ ತಾಲಿಪಟ್ಟನ್ನು ಮಾಡಬೇಕು. ನಾವು ಕೈ ಮೇಲಿನ ರೊಟ್ಟಿ ಇದೇ ರೀತಿ ಮಾಡ್ತೀವಿ. ನೀರು ಹಚ್ಕೊಂಡು ಮಾಡೋ ರೊಟ್ಟಿ ಅಂತ ಹೇಳ್ತಾರೆ, ಕೈ ಮೇಲಿನ ರೊಟ್ಟಿ ಅಂತಲೂ ಹೇಳ್ತಾರೆ.
ಕೈಗೆ ಸ್ವಲ್ಪ ಎಣ್ಣೆ ಮತ್ತು ನೀರು ಹಚ್ಕೊಂಡು ಇದನ್ನು ರೊಟ್ಟಿ ಈ ರೀತಿ ಮಾಡಬೇಕು. ನಾವು ಅಕ್ಕಿ ರೊಟ್ಟಿ ಈ ರೀತಿಯೇ ಮಾಡ್ತೀವಿ.
ನೋಡಿ, ಇವಾಗ ಈ ರೀತಿಯಾಗಿ ಬೆರಳಿನಿಂದಲೇ ತಟ್ಟಿ ಸ್ವಲ್ಪ ಎಣ್ಣೆ ಹಚ್ಕೊಂಡು ತ ಇದು ಮಾಡ್ಕೊಳ್ಳಿ. ಇದು ಮುರಿಯಲ್ಲ, ಹರಿಯಲ್ಲ, ಕೆಳಗಡೆ ಕೂಡ ಅಂಟ್ಕೊಳ್ಳೋದಿಲ್ಲ ಕೂಡ, ತುಂಬ ಚೆನ್ನಾಗಿ ಬರುತ್ತೆ ಇದು ತಾಲಿಪಟ್ಟು. ನಾವು ಯಾವುದೇ ಇದಕ್ಕೆ ಯಾವ ಪೇಪರು ಬೇಡ, ಏನೂ ಬೇಡ. ಇಲ್ಲಿ ಗ್ಯಾಸ್ ಮೇಲೆ ನಾನು ಒಂದು ತವಾ ಇಟ್ಕೊಂಡಿದ್ದೀನಿ. ಈಗ ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಹಾಕಿ ಇವಾಗ ನೋಡಿ, ನಾವು ರೊಟ್ಟಿ ಸಾಮಾನ್ಯವಾಗಿ ರೊಟ್ಟಿ ಹಾಕಬೇಕಾದ್ರೆ ಮೇಲಿನ ಭಾಗ ಕೆಳಗಡೆ ಆಗಬೇಕು, ಕೆಳಗಡೆ ಭಾಗ ಮೇಲ್ಗಡೆ ಆಗಬೇಕು. ಆದರೆ ಇಲ್ಲಿ ನಾವು ತಾಲಿಪಟ್ಟು ಹಾಕಬೇಕಾದ್ರೆ ಕೆಳಗಿನ ಭಾಗ ಕೆಳಗಡೆನೇ ಆಗಬೇಕು, ಮೇಲಿನ ಭಾಗ ಮೇಲೇ ಇರಬೇಕು. ಈ ರೀತಿಯಾಗಿ ನಾವು ಹಾಕಬೇಕು. ಈಗ ಸ್ಪೂನಿನ ಹಿಂದಿನ ಭಾಗದಿಂದ ಈ ರೀತಿಯಾಗಿ ಸ್ವಲ್ಪ ಸ್ವಲ್ಪ ಚಿಕ್ಕ ಚಿಕ್ಕ ಹೋಲು ಮಾಡಿಕೊಳ್ಳಿ. ಮತ್ತು ಸ್ವಲ್ಪ ಸುತ್ತಲೂ ಎಣ್ಣೆ ಹಾಕಿ, ಮತ್ತು ಆ ಹೋಲ್ಗಳಲ್ಲಿಯೂ ಸ್ವಲ್ಪ ಸ್ವಲ್ಪ ನೀವು ಎಣ್ಣೆ ಬಿಡಿ. ಅಂದರೆ ಚೆನ್ನಾಗಿ ರುಚಿ ಚೆನ್ನಾಗಿ ಬರುತ್ತೆ ಈ ರೀತಿ ಮಾಡೋದ್ರಿಂದ. ಮತ್ತು ಎಲ್ಲ ಕಡೆಯೂ ಚೆನ್ನಾಗಿ ಬೇಯುತ್ತೆ. ಮೀಡಿಯಮ್ ಉರಿ ಇಟ್ಟು ನೀವು ಒಂದು ಎರಡರಿಂದ ಮೂರು ನಿಮಿಷ ಇದರ ಮೇಲೆ ಪ್ಲೇಟನ್ನು ಮುಚ್ಚಿ ಇಡಿ. ಗರಿ ಗರಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ ಈ ತಾಲಿಪಟ್ಟು. ಇವಾಗ ಇಲ್ಲಿ ನೀವು ನೋಡ್ಬೋದು ನೋಡಿ, ಮೀಡಿಯಮ್ ಉರಿಯಲ್ಲಿಟ್ಟು ಎರಡರಿಂದ ಮೂರು ನಿಮಿಷ ನೀವು ಇದನ್ನು ಬೇಯಿಸಬೇಕಾಗ್ತದೆ. ಒಬ್ಬೊಬ್ಬರು ಒಲೆ ಉರಿ ಏನೇ ಹೆಚ್ಚು ಇರುತ್ತೆ, ಒಬ್ಬೊಬ್ರದ್ದು ಒಬ್ಬೊಬ್ರದ್ದು ಕಡಿಮೆ ಇರುತ್ತೆ. ಸ ಹೀಗಾಗಿ ನೀವು ಉರಿಯನ್ನು ನೋಡಿಕೊಂಡು ಬೇಯಿಸ್ಕೊಳ್ಳಿ ಮತ್ತು ಗರಿ ಗರಿ ಆಗೋವರೆಗೂ ಬೇಯಿಸ್ಕೊಳ್ಳಿ. ಮತ್ತೊಂದು ಏನಂದರೆ, ಈ thalipeeth ಏನಿದೆ ಅಲ್ಲ, ಒಂದೇ ಸೈಡಿನಿಂದ ಬೇಯಿಸಬೇಕು, ಎರಡೂ ಕಡೆಯಿಂದ ಬೇಯಿಸ್ಲಿಕ್ಕೆ ಹೋಗಬೇಡಿ. ಎರಡೂ ಕಡೆಯಿಂದ ಈ ರೀತಿ ನೀವು ಬೇಯಿಸ್ಕೊಂಡ್ರಿ ಅಂದರೆ ಅದರ ಟೇಸ್ಟ್ ಚೇಂಜ್ ಆಗಿಬಿಡತ್ತೆ. ಒಂದು ಸಲ ನೀವು ಮಾಡಿ ನೋಡಿ, ಎರಡೂ ಕಡೆಯಿಂದ ಬೇಯಿಸಿದ್ದು ಮತ್ತು ಒಂದೇ ಕಡೆಯಿಂದ ಬೇಯಿಸಿದ್ರೆ ಟೇಸ್ಟು ಬೇರೆ ಬೇರೆ ಇರುತ್ತೆ. ಆದರೆ ಒಂದೇ ಸೈಡಿಂದ ನಾವೇನು ಬೇಯಿಸ್ತೀವಿ ನೋಡಿ, ಅದು ತುಂಬ ಚೆನ್ನಾಗಿ ರುಚಿ ಚೆನ್ನಾಗಿರುತ್ತೆ. ಎರಡೂ ಕಡೆಯಿಂದ ಬೇಯಿಸಿದರೆ ಅಷ್ಟು ನನಗೆ ನನ್ನ ಪ್ರಕಾರ ಅದು ಅಷ್ಟು ಚೆನ್ನಾಗಿ ರುಚಿ ಅಷ್ಟು ಚೆನ್ನಾಗಿರಲ್ಲ. ಅದಕ್ಕೋಸ್ಕರ ನಾನು ಒಂದೇ ಸೈಡಿಂದ ಬೇಯಿಸ್ಕೊಂಡಿದ್ದೀನಿ ಎಲ್ಲ ತಾಲಿಪಟ್ಟನ್ನು. ಈಗ ಇಲ್ಲಿ ನಾನು ಮತ್ತೊಂದು ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ ಯಾವ ರೀತಿ ಮಾಡಿಸ್ ಮಾಡಬೇಕು ಅನ್ನೋದನ್ನು. ಇವಾಗ ಇಲ್ಲಿ ನೋಡಿ, ಇಲ್ಲ ಲಟ್ಟಣಿಗೆ ತೊಗೊಂಡು ಸ್ವಲ್ಪ ಲಟ್ಟಿಸ್ಕೊಳ್ಳಿ, ನಿಧಾನಕ್ಕೆ ಲಟ್ಟಿಸ್ಕೋಬೇಕು. ನಾವು ಚಪಾತಿ ಲಟ್ಟಿಸ್ತೀವಿ ನೋಡಿ, ಆ ರೀತಿಯಾಗಿ ಲಟ್ಟಿಸ್ಲಿಕ್ಕೆ ಹೋಗಬೇಡಿ. ಹಗೂರಕ್ಕೆ ಮೇಲ್ಮೇಲೇ ಚೆನ್ನಾಗಿ ಲಟ್ಟಿಸ್ಕೊಳ್ಳಿ ಈ ರೀತಿಯಾಗಿ.
ನಾವು ಈ ಹಿಟ್ಟನ್ನು ಒಲೆ ಮೇಲೆ ಇಟ್ಟು ಒಂದು ಎರಡರಿಂದ ಮೂರು ನಿಮಿಷನಾದರೂ ನಾವು ಕುದಿಸ್ಕೋಬೇಕಾಗ್ತದೆ. ಅದನ್ನು ಆ ರೀತಿ ಮಾಡಿ ನಾವು ಕುದಿಸ್ಕೊಂಡ್ವಿ ಅಂದರೆ ಈ ರೀತಿಯಾಗಿ ನಮಗೆ ಏನೂ ಆಗಲ್ಲ, ಹಿಟ್ಟು ಅಳುಕು ಬರಲ್ಲ, ಏನಿಲ್ಲ, ತುಂಬ ಚೆನ್ನಾಗಿರುತ್ತೆ ಹಿಟ್ಟು. ಈ ರೀತಿಯಾಗಿ ನಾವು ಚಪಾತಿ ಲಟ್ಟಿಸ್ತಿರ ಲಟ್ಟಿಸ್ತೇವೆ ನೋಡಿ, ಆ ರೀತಿಯಾಗಿ ಕೂಡ ನಾವು ಇದನ್ನು ಲಟ್ಟಿಸ್ಕೋಬಹುದು. ಇವಾಗ ನೋಡಿ, ಇಷ್ಟು ಮಾಡ್ಕೊಂಡಾದ್ಮೇಲೆ ಈ ಕೈಗಳಿಂದ ಬೆರಳುಗಳಿಂದ ಈ ರೀತಿಯಾಗಿ ನೀವು ತಾಲಿಪಟ್ಟನ್ನು ಮಾಡ್ಕೋಬಹುದು. ಈ ರೀತಿಯಾಗಿ ಮಾಡ್ಕೊಳ್ಳಿ, ಈಸಿಯಾಗಿ ಮಾಡ್ಕೋಬಹುದು ಇದನ್ನು, ಮತ್ತು ರುಚಿನೂ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಈಗ ಇದನ್ನು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂಥೇಳಿ. ಬಿಸಿ ತವಾ ಮೇಲೆ ಹಾಕಿ ನೀವು ಇದನ್ನು ಬೇಯಿಸ್ಕೋಬಹುದು. ಇವಾಗ ನೋಡಿ, ಅದೇ ರೀತಿ ಎಲ್ಲ ಕಡೆ ಹೋಲ್ ಮಾಡಿ ಎಣ್ಣೆಯನ್ನು ಬಿಡಿ. ಮತ್ತು ಒಂದು ಎರಡರಿಂದ ಮೂರು ನಿಮಿಷ ಇದನ್ನು ಮೀಡಿಯಮ್ ಉರಿಯಲ್ಲಿ ಇದನ್ನು ಬೇಯಿಸ್ಕೊಳ್ಳಿ. ಗರಿ ಗರಿ ಆಗಲಿಲ್ಲ ಅಂದರೆ ಇನ್ನೂ ಸ್ವಲ್ಪ ಹೊತ್ತು ಇಟ್ಟು ನೀವು ಬೇಯಿಸ್ಕೋಬಹುದು. ಯಾಕೆಂದರೆ ಎಲ್ಲರದು ಗ್ಯಾಸ್ ಒಲೆ ಉರಿ ಒಂದೇ ಥರ ಇರಲ್ಲ, ಬೇರೆ ಬೇರೆ ಇರುತ್ತೆ. ಒಬ್ಬರದ್ದು ಹೆಚ್ಚು ಇರುತ್ತೆ, ಒಬ್ಬರದ್ದು ಕಡಿಮೆ ಇರುತ್ತೆ. ಹೀಗಾಗಿ ನೀವು ನೋಡಿಕೊಂಡು ಬೇಯಿಸ್ಕೊಳ್ಳಿ. ಇವಾಗ ನೋಡಿ ಎಷ್ಟು ಗರಿ ಗರಿಯಾಗಿ ಬಂದಿದೆ ಅಂತ ಹೇಳಿ. ಈ ರೆಸಿಪಿ ನಿಮಗೆ ಇಷ್ಟ ಆಯಿತು ಅಂದರೆ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ತಾಲಿಪಟ್ಟು ಇಲ್ಲಿ ತಿನ್ನಲಿಕ್ಕೆ ರೆಡಿಯಾಗಿದೆ. ಒಂದು ಪಲ್ಯ ಬೇಡ, ಚಟ್ನಿ ಬೇಡ, ಏನೂ ಬೇಡ, ನಾವು ಹಾಗೇನು ಇದನ್ನು ತಿನ್ನಬಹುದು. ಇನ್ನೊಂದು ರೆಸಿಪಿ ಜೊತೆಗೆ ಭೇಟಿಯಾಗೋಣ.
ಎಲ್ಲರಿಗೂ ಧನ್ಯವಾದಗಳು.